ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಯಡಿಯಾಪುರ ಗ್ರಾಮದ anganwadi ಕೇಂದ್ರ 2ರಲ್ಲಿ ಮಕ್ಕಳಿಗೆ ಯಾವ ರೀತಿ ವಿದ್ಯಾಭ್ಯಾಸ ಹಾಗೂ anganwadi ಶಿಕ್ಷಕಿಯರು ಯಾವ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಿಸ್ತಿದ್ದಾರೆ ಅಂತ ನೋಡಬಹುದು. ಜೈ ಶ್ರೀ ಬಿ ಹಿರೇಮಠರವರು ಮಾಧ್ಯಮಕ್ಕೆ anganwadi ಮಕ್ಕಳ ಬಗ್ಗೆ ಹಾಗೂ ಮಕ್ಕಳ ಆಟೋಪಚಾರಗಳ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಈ ಕಡೆ ನೋಡಮ್ಮ, ಈ ಕಡೆ ತೋರ್ಸ ಭೂಮಿಕಾ, ಇವ್ರಿಗೆ ತೋರಿಸಿ ಹುಡುಗ್ರಿಗೆ. ಹಾ, ಈ ಜೋರ್ ಹೇಳ್ಬೇಕಮ್ಮ, ಜೋರ್ ಎಲ್ಲರಿಗೂ ಕೇಳಿಸ್ಬೇಕಲ್ಲ. ಗುಡ್ ಮಕ್ಕಳೇ. ಆಕೆ ಆಮೇಲೆ ಬಾ ಈ ಕಡೆ.
ಸೈಡಿದ್ದು ಮಕ್ಕಳು ಬರ್ಲಾಗ್ಯಾವ್ರಿ ಮಾಡ್ರಿ. ಇಲ್ಲಿ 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 ಎಲ್ಲ ಖಾಲಿ ಬರ್ಲಿ, ಖಾಲಿ ಖಾಲಿ ಅಷ್ಟು ಹಂಗೆ ನೀವು ಹಾಕಿದ್ದು ಅಷ್ಟು ಬರಲಿ. ಓಯ್, ಕೆಲವೊಬ್ರು ಕೊಡ್ಬೇಕು, ಒಬ್ಬೊಬ್ರು.
ಹೇಳಿದಳ ಎಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.